ಎಲ್ರಿಗೂ ನಮಸ್ಕಾರ. GasFilmycult ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಮನದ ಕಡಲ ಅನ್ನೋ ಸಿನಿಮಾದ ಸಾಂಗ್ ರಿಲೀಸ್ ಆಗಿದೆ. ಸಾಂಗ್ ಅಂತೂ ಸೂಪರ್ ಡೂಪರ್ ಆಗಿದೆ. ಯೋಗರಾಜ್ ಭಟ್ರ ಲಿರಿಕ್ಸು, ಹರಿಕೃಷ್ಣ ಅವರ ಮ್ಯೂಸಿಕ್ಕು ಸೂಪರ್ ಆಗಿದೆ. ಆ ಸಿನಿಮಾದಲ್ಲಿ ಮೇನ್ ಕ್ಯಾರೆಕ್ಟರ್ ಮಾಡಿರೋ, ನಾಯಕರಾಗಿ ಆ್ಯಕ್ಟಿಂಗ್ ಮಾಡಿರೋವಂಥವ್ರು ನಮ್ಮ ಜೊತೆ ಇದ್ದಾರೆ. ಅವ್ರ ಹತ್ರ ಮಾತಾಡ್ಸೋ ಹೋಗ್ತೀನಿ ಬನ್ನಿ ಸರ್.
ಹಲೋ, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ.
ಸಾಂಗ್ ಅಂತೂ ತುಂಬ ಚೆನ್ನಾಗಿದೆ.
Thank you so much.
Yogaraj Bhat ಅವರೊಟ್ಟಿಗೆ ಫಸ್ಟ್ ಸಿನಿಮಾ.
ಹೌದು.
ಸೊ ಏನು ಅನಿಸ್ತಿದೆ ಸರ್ ಅವ್ರ ಬಗ್ಗೆ ಹೇಳೋದಾದ್ರೆ?
ಅಯ್ಯೋ, ನನ್ನ ಅದೃಷ್ಟ ಇದು ಈ ಸಿನಿಮಾ ಸಿಕ್ಕಿರೋದು. ಮುಂಗಾರು ಮಳೆ ಮಾಡಿರೋ ಲೆಜೆಂಡ್ಸ್ ಇವರೆಲ್ಲ. ಅದೇ ಟೀಮು ಮತ್ತೆ ಸೇರಿ ಈ ಸಿನಿಮಾ ಮಾಡ್ತಾಯಿದೆ ಮನದ ಕಡಲು. ಇದು ನನ್ನ ಅದೃಷ್ಟ ಒಂದದು. ಆಮೇಲೆ ನಮಗೆ ಈಗಿನ ಯೂತ್ಗೆ ಬೇಕಾಗಿರೋದು ಒಂದು ಲವ್ ಸ್ಟೋರಿ. ತುಂಬ ದಿವಸ ಆಯಿತು ಒಂದು ಒಳ್ಳೆ ಲವ್ ಸ್ಟೋರಿ ಬಂದು. ಆಮೇಲೆ ಬರುತ್ತೆ, ಬಟ್ ಒಂದು ದೊಡ್ಡ ಮಟ್ಟಕ್ಕೆ ರಿಲೀಸ್ ಆಗೋದು ಅದೊಂಚೂರು ಕಡಿಮೆ ಇರುತ್ತೆ. ಇದು it's gonna cater that. So ನನಗೆ ಆಮೇಲೆ ಯೋಗರಾಜ್ ಭಟ್ ಲವ್ ಸ್ಟೋರಿ ಅಂತೂ ಎಲ್ಲರೂ ಕಾಯ್ತಾ ಇರ್ತಾರೆ ವರ್ಷಾನುಗಟ್ಲೆಯಿಂದ. So I am very happy ನಾನು ಆ ಸಿನಿಮಾ ಹೀರೋ ಅಂತ. ಇದು ತುಂಬ ದೊಡ್ಡ ಸಿನಿಮಾ ಆಗುತ್ತೆ, ನನಗೆ ಗೊತ್ತಿದೆ. ಈ ಸಿನಿಮಾ ಮುಗಿದಿದೆ shooting. Beautiful fresh love story. ಮತ್ತೆ ಅದೇ ಮಳೆ ಕಾಣುತ್ತೆ, ಸಮುದ್ರ, ಬೆಟ್ಟ ಗುಡ್ಡ ಎಲ್ಲ ಇದೆ ಈ ಸಿನಿಮಾದಲ್ಲಿ. ಸೊ ಜನಕ್ಕಂತೂ ಒಳ್ಳೆ ಟ್ರೀಟ್. ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ ಸಿನಿಮಾನ.
ಸರ್, ಇವಾಗ ಸಾಂಗ್ ನೋಡಿದ್ವಿ ನಾವು, ತುಂಬ ರೊಮ್ಯಾಂಟಿಕ್ ಆಗಿ ಬಂದಿದೆ. ಸೊ ಏನು ಪ್ರಿಪ್ರೇಷನ್ ಇತ್ತು? ಏನು ತುಂಬ ಕಿಸ್ಸಿಂಗ್ ಸೀನ್ ಎಲ್ಲ ತುಂಬ ಅದ್ಭುತವಾಗಿ ಮಾಡಿದ್ದೀರಾ. ಸೊ ಏನು ಪ್ರಿಪ್ರೇಷನ್ ಇತ್ತು ಅಂತ?
ಕಿಸ್ಸಿಂಗ್ ಸೀನ್ ಅದ್ಭುತವಾಗಿ ಮಾಡಿದ್ದೀವಿ. ಪ್ರಿಪ್ರೇಷನ್ ಏನು ಸಿ, ನನಗೆ ಚಿಕ್ಕ ವಯಸ್ಸಿಂದ ನಾನು ರೊಮ್ಯಾಂಟಿಕ್ ಸಿನಿಮಾಗಳು ತುಂಬ ಇಷ್ಟ. ಮಕ್ಕಳಿಗೆ ಜಾಸ್ತಿ ಹೊಡೆದಾಟಕ್ಕಿಂತ ಇಂಥ ಸಿನಿಮಾಗಳು ನೋಡ್ಕೊಂಡು ಬೆಳೆದಿರ್ತಾರೆ. ನಾನು ಶಾರುಖ್ ಖಾನು ಅಂಥವ್ರನ್ನೆಲ್ಲ, ಆಮೇಲೆ ಕನ್ನಡದಲ್ಲೂ ಅಷ್ಟೇ ನಮ್ಮ ಸುದೀಪಣ್ಣ ಎಲ್ಲ ಫಸ್ಟ್ ಬಂದಾಗ ತುಂಬ ಎಷ್ಟು ಚೆನ್ನಾಗಿ. ಸೊ ನನಗೆ ಖುಷಿ ಕೊಡುತ್ತೆ ಈ ಥರ ಒಂದು ಹಾಡು ಮಾಡೋದಕ್ಕೆ. ಅಫ್ಕೋರ್ಸ್ ಕಿಸ್ಸಿಂಗ್ ಎಲ್ಲ ಅದು ಪಾರ್ಟ್ ಆಫ್ the song, ಅದು ನಾವು ಎಕ್ಸ್ಪೆಕ್ಟ್ ಮಾಡಿರಲ್ಲ, ಅದು ಕೊರಿಯೋಗ್ರಫಿನಲ್ಲಿ ಬರುತ್ತೆ. ಬಟ್ ಅದು ಬಿಟ್ಟು ಆ ಎಕ್ಸ್ಪ್ರೆಷನ್ಸ್ ಆಗಲಿ, ರೊಮ್ಯಾಂಟಿಕ್ ಸಾಂಗಲ್ಲಿ ಒಂದಷ್ಟು ಇನ್ವಾಲ್ವ್ಮೆಂಟ್ ಆಫ್ ಏನೋ ಜೆನ್ಯೂನ್ ಆಗಿ ನೀವು ನಿಮ್ಮ ಲೈಫನ್ನು ಪ್ರೀತಿಸ್ಬೇಕು, ಯಾಕಂದರೆ ಖುಷಿ ಖುಷಿಯಾಗಿರಬೇಕು, ಸ್ಮೈಲ್ ಕಾಣಿಸ್ಬೇಕು. So I feel that was a task. It was nice, enjoyed it.
Sir, song ಎಲ್ಲ ನೋಡಿದರೆ ನೀವು ಹೊಸಬ್ರು ಅಂತ ಅನ್ನಿಸ್ತಾನೆ ಇಲ್ಲ, ಅಷ್ಟು ನ್ಯಾಚುರಲ್ ಆ್ಯಕ್ಟಿಂಗ್ ಮಾಡಿದ್ದೀರಾ. ಸೊ ಏನು ತಯಾರಿಯಾಗಿತ್ತು ಬರೋಕ್ಕಿಂತ ಮುಂಚೆ ಅಂತ?
ನಾನು ಯಾವಾಗಲೂ ಸಿನಿಮಾ ನೋಡೋ, ನನಗೆ ಸಿನಿಮಾ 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 ಅಂದರೆ ಪ್ರಾಣ. ಸೊ ನನಗೆ ಪ್ರಾಬಬ್ಲಿ ಅದು ಎಲ್ಲೋ ತಲೆ ಒಳಗಿತ್ತು ಅನ್ಸುತ್ತೆ. ಸೊ ನಾನು ಶಾರ್ಟ್ ಕೊಡ್ಬೇಕಾದ್ರೆ ಅಥವಾ ಏನೋ ಯೋಚನೆ ಮಾಡ್ಬೇಕಾದ್ರೆ ನನ್ನ ಹೆಸಿಟೇಷನ್ನ ಆಚೆ ಇಟ್ಟು ಸ್ಟ್ರೇಟ್ ನನ್ನ ತಲೆಯಲ್ಲಿ ಏನಿತ್ತು ಅದು ನಾನು ಏನೇನು ನೋಡ್ಕೊಂಡು ಬಂದಿದ್ದೋ ಲೈಫಲ್ಲಿ ಅದನ್ನೆಲ್ಲ ಇಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೀನಿ ಅಷ್ಟೇ. ಸೊ ಅದು ನಿಜವಾಗ್ಲೂ ಆ ಥರ ನಿಮ್ಗೆ ಅನ್ನಿಸ್ತಾ ಇದ್ದರೆ ಕಾನ್ಫಿಡೆಂಟ್ ಆಗಿದ್ದಾನೆ ಅಥವಾ ಹೊಸಬ ಅಂತ ಅನ್ನಿಸ್ತಲ್ಲ ಅಂದರೆ ನಾವು ಏನು ಅಂದ್ಕೊಂಡಿದ್ವೋ ಅದು ನಿಜವಾಗ್ಲೂ ಆಗ್ತಾಯಿದೆ ಅನ್ನೋದು ಖುಷಿ ನಾನು.
ಸರ್, ಇತ್ತೀಚೆಗೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿಲಿ ಹೊಸಬ್ರು ಸಿನಿಮಾ ನೋಡ್ತಿಲ್ಲ ಅನ್ನೋ ಮಾತಿದೆ. ಆದರೆ ನೀವು ಅದನ್ನು ಬ್ರೇಕ್ ಮಾಡ್ತೀನಿ ಅಂತ ಅನಿಸ್ತಿದೆಯಾ?
100% ಬ್ರೇಕ್ ಮಾಡ್ತೀನಿ. ನಿಮ್ಗೆ ಅನಿಸ್ತಿಲ್ವಾ?
ಖಂಡಿತ ಅನಿಸ್ತಿದೆ.
ನನಗಂತೂ ಆ ಕಾನ್ಫಿಡೆನ್ಸ್ ಇದೆ. ಯಾಕಂದರೆ ಇದು ದೊಡ್ಡ ಸಿನಿಮಾ ಒಂದು, ಅದು ಜನಕ್ಕೆ, ನವಯುವಕರಿಗೆ ದೊಡ್ಡ ಸಿನಿಮಾ ಸಿಗೋದು ಕಷ್ಟ. ಅವ್ರು ಸಣ್ಣ ಸಿನಿಮಾ, ನಾನು ಸಣ್ಣ ಸಿನಿಮಾ ಮಾಡಿದ್ದೀನಿ ಇದಕ್ಕೂ ಮುಂಚೆ. ಸೊ ಈ ಒಂದು ಪ್ಲ್ಯಾಟ್ಫಾರ್ಮ್ ಇದೆ, ತುಂಬ ದೊಡ್ಡ ಪ್ಲ್ಯಾಟ್ಫಾರ್ಮ್. ಸೊ ನನಗೆ ಗೊತ್ತು ತುಂಬ ಜನಕ್ಕೆ ರೀಚ್ ಆಗುತ್ತೆ ಈ ಸಿನಿಮಾ. ಅದು ಬಿಟ್ಟು ಈ ಸಿನಿಮಾಲಿರೋ ನಿಜವಾದ ಜೆನ್ಯೂನ್ ಕಂಟೆಂಟ್ ಆಗಲಿ ಅಥವಾ ನಾವು ಪ್ರಯತ್ನ ಪಟ್ಟಿರೋದಾಗಲಿ, ನನಗೆ ಯಾವಾಗಲೂ ಅನ್ಸೋದೇನು, hard work always pays. So I genuinely feel ಇದೊಂದೇ ಸಿನಿಮಾ ಅಲ್ಲ, ಸುಮಾರು ವರ್ಷಗಳು ನೀವು ನಾನು ನೋಡ್ತೀರ ಅನ್ನೋದು ನನ್ನ ಕಾನ್ಫಿಡೆನ್ಸ್. ಅದು ನಾನು ಹಂಗೆ ಹೇಳ್ತೀನಿ.
ಸರ್, ಯೋಗರಾಜ್ ಭಟ್ ಸಿನಿಮಾ ಅಂದರೆ ಡೈಲಾಗ್ ಫೇಮಸ್, ಮುಂಗಾರು ಮಳೆಯಿಂದನೂ ಫುಲ್ ಫೇಮಸ್ಸು. ಈ ಸಿನಿಮಾದಲ್ಲಿ ನಿಮಗೆ ಇಷ್ಟವಾಗಿರೋ ಡೈಲಾಗ್ ಏನಾದ್ರು ನಮ್ಮ ಪ್ರೇಕ್ಷಕರಿಗೆ ಹೇಳೋದಾದ್ರೆ?
ನಾನು ಡೈಲಾಗ್ ಇವಾಗ ಹೇಳೋಕ್ಕಾಗಲ್ಲ, ಯಾಕಂದರೆ ನೀವು ಹೇಳ್ದಂಗೆ ಯೋಗರಾಜ್ ಭಟ್ ಅವರು ತುಂಬ ಚೆನ್ನಾಗಿ ಡೈಲಾಗ್ ಬರ್ಕೊಳ್ತಾರೆ. ಅದೇ ಥರ ಅವ್ರ ಹೀರೋಗಳೆಲ್ಲ ಇಷ್ಟು ಒಂದೊಂದು ಎಲ್ಲ ಒಂದೊಂದು ಪೇಜ್, ಎರಡೆರಡು ಪೇಜ್ ಡೈಲಾಗ್ ಹೇಳ್ತಾರಲ್ಲ, ಹಾಗೆ ಈ ಸಿನಿಮಾದಲ್ಲೂ ಆ ಟ್ರೆಂಡ್ ಇದೆ. ಸೊ ಅದು ತುಂಬ ಚೆನ್ನಾಗಿ ಮೂಡಿ ಬರುತ್ತೆ. ಅದು ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಆ್ಯಕ್ಚುಲಿ ನಾವು ಒಂದು ರೀಲ್ ಬಿಡ್ತೀವಿ, ಸೀನ್ ನಾನು ತುಂಬ ಚೆನ್ನಾಗಿ ತುಂಬ ಮಾತಾಡಿರೋದು. ಅಲ್ಲಿಂದ ನಾನು ಅದನ್ನು ಬಿಡ್ತಾ ಹೋಗ್ತೀನಿ ತುಂಬ.
ಸರ್, ಇವಾಗ ಈ ಸಿನಿಮಾದಲ್ಲಿ ಎಷ್ಟು ಸಾಂಗ್ ಇದೆ, ಎಷ್ಟು ಫೈಟ್ ಇದೆ, ಏನಂತ ಹೇಳಿ?
ಸಾಂಗ್ ನಾವು ಇನ್ನೂ ಎಣಿಸ್ತಾ ಇದ್ದೀವಿ, ಯಾಕಂದರೆ ಇದು ಮ್ಯೂಸಿಕಲ್. ಸೊ ಸಾಂಗ್ಗಳು ತುಂಬ ಇರ್ತವೆ, ಫೈಟು ಸುಮಾರಿದೆ. ಆ್ಯಕ್ಚುಲಿ ಇದು ಬರೀ ರೊಮ್ಯಾಂಟಿಕ್ ಸಿನಿಮಾ ಅಲ್ಲ, ಇದರಲ್ಲಿ ಯೋಗರಾಜ್ ಭಟ್ ಫೈಟ್ ಇದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಒಂದು ಸೀನ್ ಇದೆ. ಅದು I think trailer teaser ಬಿಟ್ಟಾಗ ಅದನ್ನ ಇನ್ನೂ ನಾವು ಆ್ಯಡ್ ಮಾಡ್ತೀವಿ. ಸೊ ಅವಾಗ ನನಗೆ ಇನ್ನೂ ಮಾತಾಡೋಕ್ಕೆ space.
Okay, thank you so much sir, all the best, ಒಳ್ಳೇದಾಗಲಿ ನಿಮ್ಮ ಸಿನಿಮಾಗೆ.
Thank you so much ಎಲ್ಲರಿಗೂ. Thank you. Please ಬಂದು ಸಿನಿಮಾ ನೋಡಿ ಆ್ಯಂಡ್ ಡೆಫಿನೆಟ್ಲಿ ನೀವು ಡಿಸಪಾಯಿಂಟ್ ಆಗಲ್ಲ. Thank you.
ನೋಡಿದ್ರಲ್ಲ ಪ್ರೇಕ್ಷಕರೇ, ಇದಿಷ್ಟು ಮನದ ಕಡಲು ಸಿನಿಮಾದ ನಾಯಕ ನಟನ ಮಾತು. ಕ್ಯಾಮ್ರಾಮನ್ ಸಣ್ಮಗು ಜೊತೆ Ram Chetan, GaS Filmy Cult YouTube channel. Thank you.